ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಳೋದು ಕೇಳಿದಿರ ಏನಂತ ಹೇಳಿದರೆ, ಮನುಷ್ಯರ ಕಣ್ಣಿನ ದೃಷ್ಟಿಗೆ ಬಂಡೆ ಕಲ್ಲು ಸಿಡಿದು ಹೋಗ್ತದೆ ಅಂತ ಹೇಳ್ಕೊಂಡು, ಅದು 100% ನಿಜ ಆಯಿತಾ. ಮನುಷ್ಯರಿನ ಕಣ್ಣಿನ ದೃಷ್ಟಿಗೆ ಅಷ್ಟು ಶಕ್ತಿ ಉಂಟು. ಯಾರಾದರೂ ನಿಮ್ಮ ಮೇಲೆ ಕೆಡುಕಾಗಬೇಕು ಅಂತ ಹೇಳ್ಕೊಂಡು ಕೆಟ್ಟ ದೃಷ್ಟಿ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆ ಏಳಿಗೆ ಆಗೋದಿಲ್ಲ. ನೀವು ಯಾವುದಾದ್ರೂ ವಸ್ತು ತೊಗೊಳ್ಬೇಕು ಅಂತ ಹೇಳ್ಕೊಂಡಿದ್ರೆ ಆ ವಸ್ತು ತೊಗೊಳ್ಲಿಕ್ಕೆ ಆಗೋದಿಲ್ಲ, ಅಥವಾ ಏನಾದರೂ ಸಮಸ್ಯೆ ಬರ್ತಾ ಇರುತ್ತೆ ಆಯಿತಾ. ಮನೆಯಲ್ಲಿ ಏನಾದರೂ ಒಂದು ತೊಂದರೆ ಬರ್ತಾ ಇರುತ್ತೆ. ಇದು ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ಆಗ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಏಳಿಗೆ ಆಗಬಾರ್ದು, ನೀವು ಜೀವನದಲ್ಲಿ ಮುಂದೆ ಬರಬಾರ್ದು, ಜೀವನ ಪರ್ಯಂತ ಕಷ್ಟವೇ ಅನುಭವಿಸ್ಕೊಂಡಿರಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ವ್ಯಾಪಾರದಲ್ಲಿ ಒಳ್ಳೆ ವ್ಯಾಪಾರ ಆಗ್ತಾ ಉಂಟು, ಒಳ್ಳೆ ಅಭಿವೃದ್ಧಿ ಆಗ್ತಾ ಇದ್ದೀರಾ, ಮುಂದೆ ಬರ್ತಿದ್ದೀರಾ ಅಂತ ಹೇಳ್ಕೊಂಡು ಹೇಳಿದರೆ ಕೆಲವರಿಗೆ ಏನಂತ ಹೇಳಿದರೆ ಅಸೂಯೆ ಆಗ್ತದೆ ಆಯಿತಾ. ಒಬ್ಬ ಇವರು ಮುಂದೆ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನೋಡಲಿಕ್ಕಾಗದೆ ಅವರು ಕೆಟ್ಟದ್ದು ಕೆಲಸ ಮಾಡಲಿಕ್ಕೆ ಹೋಗ್ತಾರೆ ನಿಮ್ಮ ಮೇಲೆ. ಅಂದರೆ ವಾಮಾಚಾರ ಪ್ರಯೋಗ ಆಗಲಿ, ಬೇರೆ ಏನಾದರೂ ಒಂದು ತಂತ್ರವನ್ನು ಮಾಡಲಿಕ್ಕೆ ಹೋಗ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಕ್ರಮೇಣ ನೀವು ಉಂಟಲ್ಲ ಎಷ್ಟೇ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದ್ರೂ ಕೂಡ ವ್ಯಾಪಾರದಲ್ಲಿ ಡಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತು ಕಷ್ಟ ಅನುಭವಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವಾಗ ನಿಮಗೆ ಎಕ್ಸಾಂಪಲ್ಗೆ ಹೇಳಬೇಕು ಅಂತ ಹೇಳಿದರೆ, ಈಗ ತುಂಬ ಆರ್ಡರ್ ಎಲ್ಲ ಬಂದಿದೆ ಅಂತ ಹೇಳ್ಕೊಂಡು ಹೇಳುವ, ಇವಾಗ ಅದು ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಕ್ಯಾನ್ಸಲ್ ಆಗಿ ಹೋಗೋದು, ಆ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಮಕ್ಕಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಓದಿನಲ್ಲಿ ಹಿಂದೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಮೇಯ್ನ್ ಮಾಡೋದು ಏನಂತ ಹೇಳಿದರೆ, ಮನುಷ್ಯರು ಮನೆಯಲ್ಲಿ ಮುಖ್ಯಸ್ಥರಿರ್ತಾರೆ ನೋಡಿ, ಅಂಥವರ ಮೇಲೆಯೇ ಇಂತಹ ಪ್ರಯೋಗಗಳನ್ನೆಲ್ಲ ಮಾಡಿರ್ತಾರೆ ಆಯಿತಾ. ಅದು ಏನೇ ಬೇಕಾದರೂ ಮಾಡಿರಲಿ, ನಿಮಗೆ ಉಂಟಲ್ಲ ಯಾರಾದರೂ ಕಣ್ಣಿನ ದೃಷ್ಟಿ ಹಾಕಿದ್ದಾರೆ, ನೀವು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ ಅಂತ ಹೇಳ್ಕೊಂಡು ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು, ಆದರೆ ಅದನ್ನು ಕಂಡು ಹಿಡಿದು ಅಂತ ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತು ನಿಮಗೆ ಯಾರು ಕೆಟ್ಟದಾಗಬೇಕು ಅಂತ ಹೇಳ್ಕೊಂಡು ಬಯಸಿದ್ದಾರೆ ನೋಡಿ, ಅವರಿಗೆ ಅದು ರಿಟರ್ನ್ ಆಗೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ನೀವು ಇದನ್ನು ಪ್ರತಿ ಇದು ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಮಾಡಿದರೆ, ಅಂದರೆ ನೀವು ಬೇರೆ ಕಡೆ ಎಲ್ಲ ಹೋಗಿ ವಾಮಾಚಾರ ಎಲ್ಲ ಮಾಡಿದರೆ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ತೆಗೆಯೋದಾದ್ರೆ ಉಂಟಲ್ಲ ತುಂಬ ಖರ್ಚಾಗ್ತದೆ. ಆದರೆ ನಾವು ಇದು ಮನೆಯಲ್ಲೇ ಮಾಡೋದಕ್ಕೆ ಕಾರಣಕ್ಕೆ ಉಂಟಲ್ಲ ಒಂದೇ ಸಲಕ್ಕೆ ನಿಮಗೆ ಅದು ಸರಿಯಾಗೋದಿಲ್ಲ ಆಯಿತಾ. ನೀವು ಉಂಟಲ್ಲ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಈ ಕೆಲಸ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, 100% ನಿಮಗೆ ಯಾರು ಕೆಟ್ಟದು ಮಾಡಿದ್ದಾರೆ ನೋಡಿ ಅವರಿಗೆ ಅದು ರಿಟರ್ನ್ ಆಗ್ತದೆ. ನೀವು ಏನಾಗಬೇಕು ಅಂತ ಹೇಳ್ಕೊಂಡು ಅವರು ಬಯಸಿರ್ತಾರೆ ನೋಡಿ, ಅಂದರೆ ನಿಮಗೆ ಹಾಳಾಗಬೇಕು, ನೀವು ಕೆಡಕಾಗಬೇಕು, ನೀವು ಬೀದಿಗೆ ಬರಬೇಕು. ನಿಮಗೆ ಉದಾಹರಣೆ ಬೇರೆ ಯಾರು ಕೂಡ ಬೇಡ ಆಯಿತಾ. ಅದು ಯಾವ ವಸ್ತುಗಳನ್ನು ಎಲ್ಲ ಬೇಕು ಅಂತ ಹೇಳ್ಕೊಂಡು ನೀವು ತೆಗೆದಿಟ್ಕೊಳ್ಳಿಕ್ಕೆ ಹೇಳ್ತೇನೆ ನೋಡಿ. ನಮಗೆ ಫಸ್ಟು ಇಷ್ಟು ವಸ್ತುಗಳು ಬೇಕು. ನಿಮಗೆ ಯಾರಾದರೂ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅನ್ಸ್ಕೊಂಡಿದ್ರೆ, ಅಥವಾ ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ, ನಿಮಗೆ ಏಳಿಗೆ ಆಗಬಾರ್ದು, ನೀವು ಅಂದರೆ ಒಳ್ಳೇದಾಗಬಾರ್ದು ಅಂತ ಹೇಳ್ಕೊಂಡು ಬಯಸಿದ್ರೆ ನೋಡಿ, ಅದು ತೆಗಿಲಿಕ್ಕೆ ಉಂಟಲ್ಲ, ಅಥವಾ ಅವರಿಗೆ ರಿಪೀಟ್ ಆಗುವ ಅಂದರೆ ರಿಟರ್ನ್ ಆಗುವ ಹಾಗೆ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಇಷ್ಟು ವಸ್ತುಗಳು ಬೇಕು. ಅದು ಯಾವುದಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ಇದು 100% ಕೆಲಸ ಮಾಡ್ತದೆ. ಯಾಕಂತ ಹೇಳಿದರೆ ನಾನು ಕೂಡ ಹಾಗೆ, ನಮಗೆ ಕೂಡ ಕಷ್ಟಪಟ್ಟು ಎಲ್ಲರೂ ಜೀವನ ಮಾಡೋದಲ್ವ. ಸ್ವಲ್ಪ ಮುಂದೆ ಬರ್ತೇನೆ, ಯೂಟ್ಯೂಬಲ್ಲಿ ಸ್ವಲ್ಪ ಮುಂದೆ ಬರ್ತೇನೆ ಅಂತ ಹೇಳುವಾಗ ಸ್ವಂತದವರೇ ಉಂಟಲ್ಲ, ಅವರೇ ಕೆಡುಕನ್ನು ಬಯಸುವುದು ಯಾವತ್ತು, ಆಯಿತಾ? ನಮಗೆ ಶತ್ರುಗಳು ಯಾವತ್ತು ನಮಗೆ ಕೆಡುಕನ್ನು ಬಯಸಿಲ್ಲ. ಹಿತಶತ್ರುಗಳು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ, ಅವರೇ ನಮಗೆ ಕೆಡುಕನ್ನು ಬಯಸೋದು. ಏನಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ ನಿಂತು ಹೋಗಲಿ, ಅವಳಿಗೆ ಹಾಗೆ ಆಗಲಿ ಹೀಗೆ ಆಗಲಿ ಅಂತ ಹೇಳ್ಕೊಂಡೆಲ್ಲ ಮಾಡೋದು, ಆಯಿತಾ? ಆಮೇಲೆ ಉಂಟಲ್ಲ, ನಮಗೆ ನಾನು ಹೇಳಿದೆ ಒಂದು ವೀಡಿಯೋದಲ್ಲಿ ನನಗೆ ಕಾಪಿರೈಟ್ ಸ್ಟ್ರೈಕ್ ಬಂದಿತ್ತು, ಅದರ ನಂತರ ನಾನು ಸ್ವಲ್ಪ ಟೈಮ್ ವೀಡಿಯೋ ಮಾಡಲಿಲ್ಲ ಅಂತ ಹೇಳ್ಕೊಂಡು. ಆವಾಗ ಕೂಡ ತುಂಬ ಖುಷಿ ಪಟ್ಟಿದ್ರು, ಒಬ್ಬ ಇವಳದು ವೀಡಿಯೋ ನಿಂತು ಹೋಯ್ತಲ್ವ, ಯಾಕೆ ಈಗ ವೀಡಿಯೋ ಬರ್ತಾ ಇಲ್ಲ ಅಂತ ಹೇಳ್ಕೊಂಡು ಭಾರಿ ಖುಷಿ ಪಟ್ಟಿದ್ರು, ಆಯಿತಾ? ಆದರೆ ಉಂಟಲ್ಲ, ನಾನು ದೇವರ ಭಕ್ತಿ ಮಾಡೋದ್ರಿಂದ ಮತ್ತು ಈ ಥರದ್ದೆಲ್ಲ ತಂತ್ರ ನಾನು ಮನೆಯಲ್ಲಿ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ, ಪುನಃ ನಂದು ಚಾನಲ್ ಮುಂಚೆ ಹೇಗಿತ್ತು ನೋಡಿ ಅದೇ ಥರ ಆಗಿದೆ, ಆಯಿತಾ? ಯಾರು ಬಯಸಿದ್ದಾರೆ ನೋಡಿ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು, ಅವರ ಜೀವನದಲ್ಲಿ ಇವಾಗ ಒಳ್ಳೇದಿರ್ಬೋದು, ಮುಂದೆ ಅವರಿಗೆ ತಾಗಿಯೇ ತಾಗ್ತದೆ ಅಂತ ಹೇಳ್ಕೊಂಡು ಅದು ನನಗೆ ಗೊತ್ತುಂಟು, ಆಯಿತಾ? ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಒಂದು ವೇಳೆ ನಾನು ತಪ್ಪು ಮಾಡಿದರೆ, ಅಂದರೆ ನಾನು ಬೇರೆಯವರು ಹಾಳಾಗಿ ಹೋಗಲಿ, ಅವರಿಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸಿದರೆ, ಅದು ನಾನು ಮಾಡ್ತೇನೆ ನೋಡಿ, ಅಂದರೆ ನನಗೆ ಒಳ್ಳೆಯದಾಗಬೇಕು ಅಂತ ಹೇಳ್ಕೊಂಡೆ ನಾನು ಮಾಡೋದು, ಅದು ನನಗೆ ರಿಟರ್ನ್ ಆಗ್ತದೆ. ನನ್ನದು ಯಾವುದೂ ಕೂಡ ತಪ್ಪಿಲ್ಲದೆ ಸುಮ್ಮನೆ ನನ್ನ ಮೇಲೆ ಹೇಳ್ತಾರೆ ನೋಡಿ, ಅದು ಅವರಿಗೆ ತಾಗ್ತದೆ ಅಂತ ಹೇಳ್ಕೊಂಡು ನನ್ನ ಅನುಭವ ಏನಂತ ಹೇಳಿದರೆ, ನಾನು ತಪ್ಪು ಮಾಡಿದರೆ ನನಗೆ ತಾಗಲಿ, ನಾನು ತಪ್ಪು ಮಾಡೋದಿಲ್ಲ, ಆಯಿತಾ? ನನ್ನ ಬಗ್ಗೆ ಸುಮ್ಮನೆ ಹೇಳ್ತಾರೆ ಅಂತ ಹೇಳಿದರೆ ಅದು ಅವರಿಗೆ ತಾಗಲಿ ಅಂತ ಹೇಳ್ಕೊಂಡೆ ನಾನು ಹೇಳೋದು. ಅದನ್ನು ನಾನು ಹೇಗೆ ತಂತ್ರ ಮಾಡೋದು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ ನಿಮಗೆ. ನಮಗೆ ಮುಖ್ಯವಾಗಿ ಇಷ್ಟು ವಸ್ತುಗಳು ಬೇಕು, ಆಯಿತಾ? ಈ ತಂತ್ರ ಮಾಡಲಿಕ್ಕೆ ಇಷ್ಟು ವಸ್ತು ಬೇಕು. ಮತ್ತು ಅಮಾವಾಸ್ಯೆ ದಿವಸ ಸಾಯಂಕಾಲದ ಸಮಯದಲ್ಲಿ ಈ ಕೆಲಸ ಮಾಡಲಿಕ್ಕೆ, ಮತ್ತು ಬೇರೆ ಸಮಯದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನೀವು ಮಾಡುವಾಗ ಏನು ಹೇಳಬೇಕು ಅಂತ ಹೇಳಿದರೆ, ನಿಮ್ಮ ತಪ್ಪಿದರೆ, ನಾನು ಫಸ್ಟಿಗೆ ಹೇಳ್ತೇನೆ, ಒಂದು ವೇಳೆ ನಿಮ್ಮ ತಪ್ಪಿದರೆ ಅದು ನಿಮಗೆ ರಿಟರ್ನ್ ಆಗ್ತದೆ. ನೀವು ಏನೂ ತಪ್ಪು ಮಾಡದೆ ಸುಮ್ಮನೆ ನಿಮ್ಮ ಮೇಲೆ ಒಬ್ಬರು ಕೈ ಮಾಡಿ ತೋರಿಸ್ತಾ ಇದ್ದಾರೆ, ನಿಂದೆ ತಪ್ಪು ನಿಂದೆ ತಪ್ಪು ಅಂತ ಹೇಳ್ಕೊಂಡು ಹೇಳ್ತಿದ್ದಾರೆ, ಅಥವಾ ನಿಮ್ಮ ಏಳಿಗೆ ಆಗದೇ ಇರುವ ಹಾಗೆ ಮಾಡ್ತಾ ಇದ್ದಾರೆ, ನಿಮಗೆ ಒಳ್ಳೇದಾಗಬಾರ್ದು ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ, ಆಯಿತಾ? ನೀವು ಸ್ವಲ್ಪ ಏಳಿಗೆ ಆಗ್ತಿದ್ದೀರ ಅಂತ ಹೇಳ್ಕೊಂಡು ಹೇಳಿದ್ರು ಕೂಡಲೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ, ಅವರಿಗೆ ಒಳ್ಳೇದಾಗಬಾರ್ದು, ಹೇಗಾದರೂ ಅವರು ಕೆಡುಕಾಗಿ ಹೋಗಬೇಕು ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ ಅಂತ ಹೇಳ್ಕೊಂಡಿದ್ರೆ, ನಿಮ್ಮ ಮನಸ್ಸಿನಲ್ಲಿ ಇಲ್ಲ, ಅವರ ಮನಸ್ಸಿನಲ್ಲಿ ಇದ್ದರೆ ಅದು ಏನಾಗುತ್ತೆ ಅಂತ ಹೇಳಿದರೆ ಅವರಿಗೆ ತಾಗ್ತದೆ, ಆಯಿತಾ? ಒಂದು ವೇಳೆ ನಿಮ್ಮ ಮನಸ್ಸಲ್ಲಿ ಕೂಡ ಅವರು ಹಾಳಾಗಬೇಕು ಅಂತ ಹೇಳ್ಕೊಂಡು ಬಯಸಿದರೆ ದಯವಿಟ್ಟು ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ಮಾಡಿದ್ರೆ ಎಂತಾಗ್ತದೆ ಅಂತ ಹೇಳಿದ್ರೆ ಅವರಿಗೆ ಎಂಥ ತೊಂದರೆ ಆಗೋದಿಲ್ಲ, ನಿಮಗೆ ತೊಂದರೆ ಅನುಭವಿಸ್ಬೇಕಾಗ್ತದೆ. ಆ ಕಾರಣದಿಂದ ನೀವು ಕೂಡ ಯಾರು ಕೂಡ ಕೆಟ್ಟದಾಗಬಾರ್ದು, ಯಾರಿಗೂ ಕೂಡ ಏನಾಗಬಾರ್ದು ಅಂತ ಹೇಳ್ಕೊಂಡೇ ಬಯಸಬೇಕು, ಆಯಿತಾ? ಆದ್ದರಿಂದ ಹೇಳೋದು, ನಿಮಗೆ ಗೊತ್ತಿರೋದಿಲ್ಲ ಯಾರು ಏನು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ, ಯಾರು ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ, ನಿಮಗೆ ಯಾರು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ. ಅದನ್ನು ಕಂಡು ಹಿಡಿಯೋದು ಹೇಗೆ ಅಂತ ಹೇಳ್ಕೊಂಡು ಈ ತಂತ್ರ ಮಾಡ್ತದೆ. ಅವರು ಬಾಯಿಂದನೇ ಅವರು ಹೇಳ್ತಾರೆ ಏನಂತ ಹೇಳಿದರೆ, ನಿಮಗೆ ಹೀಗೆ ಆಗಿದೆಯಾ ಹೀಗೆ ಆಗಿದೆಯಾ ಅಂತ ಹೇಳ್ಕೊಂಡು ಅವರೇ ಬಾಯಿ ಬಿಟ್ಟು ಹೇಳುವಂತಹ ಶಕ್ತಿಯನ್ನು ಈ ತಂತ್ರ ಮಾಡಿ ಕೊಡ್ತದೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಇದನ್ನು ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನೋಡುವ. ನೋಡಿ, ನಾನು ಪುನಃ ನಿಮಗೆ ಹೇಳ್ತಿದ್ದೇನೆ, ಈ ತಂತ್ರ ಮಾಡುವವರು ನೆನ್ಪಿಟ್ಕೊಳ್ಬೇಕು. ಏನಂತ ಹೇಳಿದರೆ, ಬೇರೆಯವರು ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ನೀವು ಯಾವ ಕಾರಣಕ್ಕೂ ಕೂಡ ಬಯಸಬಾರ್ದು, ಆಯಿತಾ? ಈ ತಂತ್ರ ಮಾಡುವವರು ಬೇರೆಯವರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಲಿಕ್ಕೆ ಹೋಗಬೇಡಿ. ಜೊತೆಗೆ ನಿಮಗೆ ಯಾರಾದರೂ ಕೆಡುಕು ಬಯಸಿದರೆ ಮಾತ್ರ ಅದು ಅವರಿಗೆ ರಿಟರ್ನ್ ಆಗಲಿ. ನಿಮಗೆ ಗೊತ್ತಿರುವುದಿಲ್ಲ ಯಾರು ಕೆಡುಕು ಬಯಸಿದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರುವುದಿಲ್ಲ, ಆಯಿತಾ? ಆದರೆ ನಿಮಗೆ ಕೆಡುಕು ಬಯಸಿದ್ದಾರೆ ಅಂತ ಹೇಳ್ಕೊಂಡು ನಿಮ್ಮ ಮನೆಯಲ್ಲಾಗುವ ಪರಿಸ್ಥಿತಿಯನ್ನು ನೋಡಿಕೊಂಡು ಗೊತ್ತಾಗ್ತದೆ. ಒಬ್ಬರು ನಿಮ್ಮ ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಹೇಳ್ಕೊಂಡು ನೋಡಿಕೊಂಡು ಖುಷಿ ಪಡ್ತಾರೆ ನೋಡಿ. ಅಂದರೆ ಕೆಲವರಿಗೆ ಖುಷಿ ಪಡುವ ಅಭ್ಯಾಸ ಇರ್ತದೆ. ಒಬ್ಬರು ಹಾಳಾಗ್ತದೆ ಅಂತ ಹೇಳಿದರೆ ನಗ್ತಾ ನಗ್ತಾ ಕೇಳೋದು, ನಗ್ತಾ ನಗ್ತಾ ಇದು ಮಾಡೋದು, ಅಂದರೆ ಓ ನಿಮ್ಮ ಮನೇಲಿ ಹೀಗಾಗಿದೆಯಾ ಅಂತ ಹೇಳ್ಕೊಂಡು ಖುಷಿ ಖುಷಿಯಲ್ಲಿ ನಗ್ತಾ ನಗ್ತಾ ಎಲ್ಲ ಕೇಳೋದೆಲ್ಲ ಕೆಲವರಿಗೆ ಅಭ್ಯಾಸ ಇರ್ತದೆ. ಅವರೇ ನಿಮಗೆ ಕೆಡುಕು ಬಯಸಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಅದು ಹಾಗೆ ತೋರಿಸಿ ಕೊಡ್ತದೆ, ಆಯಿತಾ? ಯಾರು ನಿಮಗೆ ಕೆಡುಕು ಬಯಸಿದ್ದಾರೆ ಅಂತ ಹೇಳ್ಕೊಂಡು. ಆ ಥರ ಇದ್ದರೆ ಮಾತ್ರ ನಾನು ಅವರಿಗೆ ಕೆಡುಕನ್ನು ಬಯಸಲಿಲ್ಲ, ಅವರು ನಾನು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ, ನಾನು ಬೀದಿಗೆ ಬರಲಿ ಅಂತ ಬಯಸ್ತಿದ್ದಾರೆ, ಅವರು ನನಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ, ನಾನು ತಪ್ಪು ಮಾಡದೆ ಅವರು ನನ್ನನ್ನು ಸುಮ್ಮನೆ ಸುಮ್ಮನೆ ನಮಗೆ ಇದು ಮಾಡ್ತಿದ್ದಾರೆ, ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳ್ಕೊಂಡು ಬಯಸಿದರೆ ನಮಗೆ ಏನಾಗಬೇಕು ಅಂತ ಹೇಳ್ಕೊಂಡು ಅವರು ಬಯಸ್ತಿದ್ದಾರೆ ನೋಡಿ, ಅದು ಅವರಿಗೆ ರಿಟರ್ನ್ ಆಗಲಿ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ನೀವು ಈ ತಂತ್ರವನ್ನು ಮಾಡಬೇಕು. ನೀವು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಬೇಡಿ. ಅವರು ನಿಮಗೆ ಏನಾಗಬೇಕು ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ ನೋಡಿ, ಅದೇ ಅವರಿಗೆ ಆಗಲಿ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಈ ಕೆಲಸ ಮಾಡಲಿಕ್ಕೆ. ಇದಕ್ಕೆ ಮೇಯ್ನ್ ಆಗಿ ಬೇಕಾಗಿದ್ದು ಏನಂತ ಹೇಳಿದರೆ, ನೀವು ಒಂದು ಸ್ಟೀಲ್ ಬಟ್ಲಾದರೂ ತೊಗೊಳ್ಬೋದು ಅಥವಾ ಒಂದು ಪ್ಲಾಸ್ಟಿಕ್ ಪ್ಲೇಟ್ ಆದರೂ ಕೂಡ ತೊಗೋಬೋದು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇದು ಸ್ಟೀಲ್ದು ಬೇಕಾದರೆ ತಗೊಳ್ಳಿ ಅಥವಾ ಪ್ಲಾಸ್ಟಿಕ್ದು ಬೇಕಾದರೆ ತಗೊಳ್ಳಿ. ಇದರಿಂದ ನೋಡಿ ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೂ ಕೂಡ ಅದು ಅವರಿಗೆ ರಿಟರ್ನ್ ಆಗ್ತದೆ, ಆಯಿತಾ? ಒಂದೇ ಸಲಕ್ಕೆ ಆಗೋದಿಲ್ಲ, ನೀವು ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಮಾಡಬೇಕು. ಆ ಕಾರಣದಿಂದ ಹೇಳೋದು. ಏನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಇದಕ್ಕೆ ನೋಡಿ ಒಂದು ಪ್ಲೇಟನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನು ಇದಕ್ಕೆ ನೀರನ್ನು ಹಾಕ್ತಾ ಇದ್ದೇನೆ. ಇವಾಗ ನಾನು ಇದಕ್ಕೆ ಅರಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ನಂದು ಇದು ಫ್ರಂಟ್ ಕ್ಯಾಮರಾ ಆಗಿರೋದ್ರಿಂದ ನಂದು ಕೈ ಉಂಟಲ್ಲ, ಇದು ರೈಟ್ ಹ್ಯಾಂಡ್ ಅಂದರೆ ಬಲಗೈ, ನಿಮಗೆ ಎಡಕೈ ಥರ ಕಾಣಿಸ್ತಾ ಇರ್ತದೆ ನೋಡಿ. ಇದು ನೇಲ್ ಪಾಲಿಶ್ ಹಾಕಿದ್ದೇನೆ ನೋಡಿ, ಇದು ನಂದು ಎಡಕೈ ಆಯಿತಾ, ಇದು ಬಲಕೈ ಆಯಿತಾ. ಕೆಲವರು ಏನಾಗ್ತಾರೆ ಅಂತ ಹೇಳಿದರೆ, ನೀವು ಎಡಕೈಯಲ್ಲಿ ಮಾಡ್ತಿದ್ದೀರಾ, ನಾನು ಕೂಡ ಎಡಕೈಯಲ್ಲೇ ಮಾಡಬೇಕಾ ಅಂತ ಹೇಳ್ಕೊಂಡು ಕೇಳ್ತಾರೆ. ಆದ್ದರಿಂದ ಹೇಳೋದು, ಇದು ನಂದು ಎಡಕೈ, ಇದು ನಂದು ಎಡಕೈ, ಇದು ನಂದು ಬಲಗೈ ಆಯಿತಾ. ನಾನು ಬಲಗೈಯಲ್ಲೇ ಮಾಡೋದು, ನಿಮಗೆ ಫ್ರಂಟ್ ಕ್ಯಾಮರಾದಲ್ಲಿ ಕಾಣಿಸೋದ್ರಿಂದ ಇದು ನಿಮಗೆ ಎಡಕೈ ಥರ ಕಾಣಿಸ್ಬಹುದು. ಫಸ್ಟ್ ಏನು ಮಾಡಿದೆ ಅಂತ ಹೇಳಿದ್ರೆ, ನೀರಿಗೆ ನಾನು ಅರಶಿನವನ್ನು ಹಾಕಿದ್ದೇನೆ. ಇವಾಗ ನಾನು ಇದಕ್ಕೆ ಸುಣ್ಣವನ್ನು ಹಾಕ್ತಾ ಇದ್ದೇನೆ ಆಯಿತಾ. ವೀಳ್ಯದೆಲೆ ತಿಂತಾರೆ ನೋಡಿ, ಬೀಡ ತಿಂತಾರೆ ನೋಡಿ, ಅಂಥವರ ಮನೆಯಲ್ಲಿ ಇದು ಸಿಗ್ತದೆ. ನೀವು ಏನು ಮಾಡಿ ಅಂತ ಹೇಳಿದ್ರೆ, ಈ ತಂತ್ರ ಮಾಡಲಿಕ್ಕೋಸ್ಕರನೇ ಈ ಥರ ಒಂದು ಟ್ಯೂಬ್ ನೋಡಿ ಸುಣ್ಣ ತಂದು ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮಗೆ ಪ್ರತಿ ಹುಣ್ಣಿಮೆ ಇದು ಸಾರಿ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಮಾಡಲಿಕ್ಕೆ ಉಂಟಲ್ಲ, ಆ ಕಾರಣಕ್ಕೆ ಒಂದು ಟ್ಯೂಬ್ ತಗೊಬಂದು ಇಟ್ಕೊಳ್ಳೋದು ಒಳ್ಳೆಯದು. ಏನು ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ನಾನು ಈ ಸುಣ್ಣವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಫಸ್ಟ್ ನೀರು ಹಾಕ್ಕೊಂಡೆ, ಅದಕ್ಕೆ ಅರಶಿನ ಪುಡಿಯನ್ನು ಹಾಕ್ಕೊಂಡೆ. ಇವಾಗ ಸುಣ್ಣವನ್ನು ನೋಡಿ, ಸುಣ್ಣವನ್ನು ಹಾಕ್ಕೊಂಡೆ ನೋಡಿ. ಇವಾಗ ಇದನ್ನು ಇಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತೇನೆ ನೋಡಿ. ಇವಾಗ ಇದೇನಾಯಿತು ಅಂತ ಹೇಳಿದ್ರೆ ಕೆಂಪು ನೀರಾಯಿತು ನಿಮಗೆ ನೋಡಿ. ನಿಮಗೆ ಇದರಲ್ಲಿ ನಿಮಗೆ ಕಂಡು ಹಿಡಿಲಿಕ್ಕೆ ಆಗ್ತದೆ. ನಿಮಗೆ ಯಾರಾದರೂ ಕೆಟ್ಟದು ಮಾಡಿದರೆ, ನೀವು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಿದರೆ ಉಂಟಲ್ಲ, ಅದು ಅವರಿಗೆ ರಿಟರ್ನ್ ಆಗಲಿ ರಿಟರ್ನ್ ಆಗಲಿ ಅಂತ ಹೇಳ್ಕೊಂಡು ನೀವು ಹೇಳಿ ಹೇಳಿ ನೀವು ಈ ಕೆಲಸ ಮಾಡಬೇಕು. ಅದು ಎಷ್ಟು ಕೆಂಪಾಗ್ತದೆ ಅಂತ ಹೇಳಿದರೆ ಉಂಟಲ್ಲ, ನಿಮಗೆ ಯಾವ ರೀತಿಯಲ್ಲಿ ಅವರು ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸ್ತಿದ್ದಾರೆ ಅಂತ ಹೇಳ್ಕೊಂಡು ಇದರಲ್ಲಿ ನಿಮಗೆ ಗೊತ್ತಾಗ್ತದೆ, ಆಯಿತಾ? ನಿಮಗೆ ಯಾವ ರೀತಿಯಲ್ಲಿ ಅವರು ಕೆಟ್ಟದಾಗಲಿ ಅಂತ ಎಣಿಸ್ಕೊಳ್ತಿದ್ದಾರೆ, ನೀವು ಹಾಳಾಗಬೇಕು ಅಂತ ಹೇಳ್ಕೊಂಡು ಅವರ ಮನಸ್ಸಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಮೇಲೆ ದ್ವೇಷ ಉಂಟು ಅಂತ ಹೇಳ್ಕೊಂಡು ಈ ನೀರಿನಿಂದಲೇ ಗೊತ್ತಾಗ್ತದೆ. ನೀವು ಎಷ್ಟು ತಿರುಗಿಸ್ತೀರ ನೋಡಿ, ಅದು ಅದಷ್ಟು ಕೆಂಪಾಗ್ತಾ ಹೋಗ್ತದೆ, ಆಯಿತಾ? ನೋಡಿ ನೋಡಿ, ಈ ಥರ ಕೆಂಪಾಗಿದೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಹಾಗೆ ಬಿಡುವ. ಈಗ ಮುಂದಿನ ಕೆಲಸ ಮಾಡಲಿಕ್ಕೆ ಉಂಟು, ಅದು ಏನಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ನೋಡಿ, ನಾನು ಒಂದು ಇಲ್ಲಿ ನಿಂಬೆಹಣ್ಣು ತಗೊಂಡಿದ್ದೇನೆ. ನಿಂಬೆಹಣ್ಣು ಉಂಟಲ್ಲ, ನಿಮಗೆ ಇಂತಹ ತಂತ್ರ ಮಾಡಲಿಕ್ಕೆ, ನಿಮಗೆ ಯಾರಾದರೂ ಕೆಟ್ಟದು ಬಯಸಿದರೆ ಅದು ಅವರಿಗೆ ತಾಗುವ ಹಾಗೆ ಮಾಡಲಿಕ್ಕೆ ಉಂಟಲ್ಲ, ಇದು ಒಳ್ಳೆಯದು ಮಾಡುತ್ತೆ ಅಂತ ಒಳ್ಳೆ ಕೆಲಸ ಮಾಡ್ತದೆ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಇದು ಹೊರಗಡೆ ಹೋಗುವ ಹಾಗೆ ಮಾಡ್ತದೆ. ಯಾರ ಕೆಟ್ಟ ಕಣ್ಣಿನ ದೃಷ್ಟಿ ಕೂಡ ನಿಮ್ಮ ಮನೆಗೆ ಬೀಳದೇ ಇರುವ ಹಾಗೆ ಮಾಡ್ತದೆ, ಆಯಿತಾ? ನಿಮಗೆ ಯಾರಾದರೂ ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಬಯಸಿದರೆ ಅದು ಕೂಡ ನಿವಾರಣೆ ಆಗ್ತದೆ. ಆ ಕಾರಣದಿಂದ ನೀವು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣು ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು 4 ಭಾಗ ಮಾಡಲಿಕ್ಕೆ ಉಂಟು. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಆಮೇಲೆ 4 ಪೀಸ್ ಫುಲ್ ಕಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನು ಇಲ್ಲಿ 4 ಭಾಗ ಮಾಡಿದೆ ನೋಡಿ, ಹೀಗೆ ಕಟ್ ಮಾಡಿದ್ದೇನೆ, 4 ಕಟ್ ಮಾಡಿದೆ ನೋಡಿ ಈ ರೀತಿಯಲ್ಲಿ. ಕೆಳಗಡೆ ಕಟ್ ಮಾಡಲಿಕ್ಕೆ ಹೋಗಬೇಡಿ, ಇಲ್ಲಿ ಮೇಲ್ಗಡೆ ಮಾತ್ರ ಈ ರೀತಿಯಲ್ಲಿ ಬರಬೇಕು, ಆಯಿತಾ? 4 ಹೀಗೆ ನೋಡಿ, ಹೀಗೆ ಕಟ್ ಮಾಡಿದ್ದೇನೆ. ನಾನು ಪುನಃ ಹೇಳ್ತಿದ್ದೇನೆ ಏನಂತ ಹೇಳಿದರೆ, ಈ ಕೆಲಸ ಮಾಡುವವರುಂಟಲ್ಲ, ನೀವು ಯಾರಿಗೂ ಕೂಡ ಕೆಡುಕನ್ನು ಬಯಸಬಾರ್ದು, ಆಯಿತಾ? ನೆನ್ಪಿಟ್ಕೊಳ್ಳಿ. ನಿಮಗೆ ಯಾರಾದರೂ ಕೆಡುಕು ಬಯಸಿದರೆ ಅದು ಅವರಿಗೆ ರಿಟರ್ನ್ ಆಗಲಿ ಅಂತ ಹೇಳ್ಕೊಂಡು ಮಾತ್ರ ನೀವು ಹೇಳಬೇಕು, ಬಿಟ್ಟರೆ ಅವರು ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ಹೇಳಬಾರ್ದು. ನಿಮಗೆ ಯಾರು ಏನು ಮಾಡಲಿಕ್ಕೆ ಎಣಿಸ್ತಿದ್ದಾರೆ ನೋಡಿ, ಅಂದರೆ ನಿಮಗೆ ನೀವು ಹಾಳಾಗಬೇಕು ಅಂತ ಹೇಳ್ಕೊಂಡು ಅವ್ರು ಎಣಿಸಿದರೆ ಅದು ಅವರೇ ಹಾಳಾಗಿ ಹೋಗ್ತಾರೆ, ನೀವು ಬಾಯಿ ಬಿಟ್ಟು ಹೇಳಬೇಕಂತ ಇಲ್ಲ, ಆಯಿತಾ? ನಿಮಗೆ ಏನು ಕೆಡುಕು ಬಯಸ್ತಿದ್ದಾರೆ ನೋಡಿ, ಅದು ಅವರ ಜೀವನದಲ್ಲೇ ನಡೀತದೆ. ಆ ಕಾರಣದಿಂದ ಯಾವ ಕಾರಣಕ್ಕೂ ಕೂಡ ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ಬಯಸಲಿಕ್ಕೆ ಹೋಗಬೇಡಿ, ನಿಮಗೆ ರಿಟರ್ನ್ ಆಗ್ತದೆ. ಒಂದು ವೇಳೆ ಅವರು ತಪ್ಪು ಮಾಡದೇ ಇದ್ದರೆ, ತಪ್ಪು ಮಾಡಿದರೆ ಅವರೇ ಬಾಯಿಂದನೇ ಒಂದು ದಿನ ಬರ್ತದೆ, ನಿಮ್ಮ ಹತ್ರ ಬಂದು ಹೇಳ್ತಾರೆ, ಆಯ್ತಾ? ಅದು ಖುಷಿ ಖುಷಿಯಲ್ಲಿ ಹೇಳ್ತಾರೆ, ನಗ್ತಾ ನಗ್ತಾ ಹೇಳ್ತಾರೆ, ಓ ಹೀಗಾಯ್ತಾ ಅಂತ ಹೇಳ್ಕೊಂಡು. ಆ ಕಾರಣಕ್ಕೆ ನಾನು ಹೇಳೋದು, ಯಾವತ್ತು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಲಿಕ್ಕೆ ಹೋಗಬೇಡಿ. ನೋಡಿ, ಹೀಗೆ ಇವಾಗ ಏನು ಮಾಡಿದ್ದೇನೆ ಅಂತ ಹೇಳಿದರೆ ಓಪನ್ ಮಾಡಿದ್ದೇನೆ ನೋಡಿ. ಇವಾಗ ಇದ್ರ ಒಳಗೆ ನಾನು ಫಸ್ಟು ಅರಶಿನವನ್ನು ತುಂಬ್ತೇನೆ ನೋಡಿ, ಹೀಗೆ ಅರಶಿನವನ್ನು ಹಾಕ್ತೇನೆ. ಇದಕ್ಕೆ 100ಗೆ 100% ಇದು ಕೆಲಸ ಮಾಡ್ತದೆ, ಆಯಿತಾ? ನೀವು ಎಣಿಸ್ಕೊಳ್ಳೋದು ಬೇಡ, ಆಗ್ತದೋ ಇಲ್ವಾ ಆಗ್ತದೋ ಇಲ್ವಾ ಅಂತ ಹೇಳ್ಕೊಂಡು ಬಯಸೋದು ಬೇಡ, ಆಯಿತಾ? 100ಗೆ 100% ಈ ಕೆಲಸ ಮಾಡ್ತದೆ ನೋಡಿ. ಇವಾಗ ಅರಶಿನ ಹಾಕಿದ್ದೇನೆ. ಇವಾಗ ಇದರೊಳಗೆ ನಾನು ಕುಂಕುಮವನ್ನು ಹಾಕಿದ್ದೇನೆ. ಏನಂತ ಹೇಳಿದರೆ, ಕೆಲವರಿಗೆ ಬುದ್ಧಿ ಇರ್ತದೆ, ಏನಂತ ಹೇಳಿದರೆ ಅವರು ಮಾಡಿದರೆ ಅದು ತಪ್ಪಲ್ಲ, ಬೇರೆಯವರು ಮಾಡಿದರೆ ತಪ್ಪು. ಅವರು ಎಂತ ಮಾಡಿದರೂ ಕೂಡ ಸರಿ, ಆಯಿತಾ? ಅಂದರೆ ಅವರಿಗೆ ಕಷ್ಟ ಬಂದರೆ ಅದು ದೇವರು ಪರೀಕ್ಷೆ ಮಾಡ್ತಾ ಇರೋದು, ಬೇರೆಯವರಿಗೆ ಕಷ್ಟ ಬಂದರೆ ಅದು ಅವರು ಮಾಡಿದ ಕರ್ಮ ಅಂತ ಹೇಳುವವರು ತುಂಬ ಜನ ಇರ್ತಾರೆ, ಆಯಿತಾ. ಅಂಥವ್ರು ನಾನು ತುಂಬ ಜನರನ್ನು ನೋಡಿದ್ದೇನೆ. ಅವರಿಗೆ ಕಷ್ಟ ಬಂದರೆ ಅದು ದೇವರು ಪರೀಕ್ಷೆ ಮಾಡ್ತಾ ಇರೋದು, ಬೇರೆಯವರಿಗೆ ಕಷ್ಟ ಬಂದರೆ ಅದು ಅವರು ಮಾಡಿದ ಕರ್ಮ ಅಂತ ಹೇಳ್ಕೊಂಡು ಹೇಳುವವರು, ಆಯಿತಾ. ಈಗ ನೋಡಿ, ಅರಶಿನ ಮತ್ತು ಕುಂಕುಮವನ್ನು ನಾನು ನಿಂಬೆ ಹಣ್ಣಿನ ಒಳಗಡೆ ಹಾಕಿದ್ದೇನೆ. ಇಷ್ಟು ಮಾಡಿದ ನಂತರ ಏನು ಮಾಡಿ ಅಂತ ಹೇಳಿದರೆ, ಆವಾಗ ನೀವು ಮಾಡಿಟ್ಟಿದ್ದೀರ ನೋಡಿ ಕೆಂಪು ನೀರು, ಆ ಕೆಂಪು ನೀರನ್ನು ನೋಡಿ ಹೀಗೆ ಇಟ್ಕೊಳ್ಳಿ. ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನೋಡಿ ನಾನು ಇಲ್ಲಿ ಕಲ್ಲುಪ್ಪು ತೊಗೊಂಡಿದ್ದೇನೆ. ನೀವು ಕೂಡ ಕಲ್ಲುಪ್ಪೇ ತೊಗೊಳ್ಬೇಕು, ಬೇರೆ ಪುಡಿ ಉಪ್ಪು ಇದಕ್ಕೆ ಕೆಲಸಕ್ಕೆ ಬರುವುದಿಲ್ಲ. ನೀವು ಯಾವ ತಂತ್ರ ಮಾಡೋದಾದರೂ ಕೂಡ ಏನು ಮಾಡಿದ್ರೂ ಕೂಡ ನಿಮಗೆ ಕಲ್ಲುಪ್ಪೇ ಯೂಸ್ ಆಗೋದು. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಕಲ್ಲುಪ್ಪನ್ನು ಉಂಟಲ್ಲ, ಈ ಮಧ್ಯದ ಜಾಗದಲ್ಲಿ ನೀವು ಕೆಂಪು ನೀರು ಮಾಡಿದರೆ ನೋಡಿ, ಆ ಮಧ್ಯದ ಜಾಗದಲ್ಲಿ ಒಂದು ಮುಷ್ಟಿ ಆಗುವಷ್ಟು ಕಲ್ಲುಪ್ಪನ್ನು ನೋಡಿ ಈ ರೀತಿಯಲ್ಲಿ ಇಡಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ನಿಂಬೆ ಹಣ್ಣು ಮಾಡಿದಿರಲ್ಲ, ಆ ನಿಂಬೆ ಹಣ್ಣನ್ನು ಓಪನ್ ಮಾಡಿ ಈ ಕಲ್ಲುಪ್ಪನ್ನು ಅದರ ಒಳಗಡೆ ತುಂಬಬೇಕು. ನೋಡಿ ಈ ರೀತಿಯಲ್ಲಿ ಕಲ್ಲುಪ್ಪನ್ನು ನೋಡಿ ಈ ಥರ ತುಂಬಬೇಕು. ನೋಡಿ ಈ ಥರ ಕಲ್ಲುಪ್ಪನ್ನು ತುಂಬಬೇಕು. ನೋಡಿ ಈ ಥರ ತುಂಬಿದ ನಂತರ ಏನು ಮಾಡಿ ಅಂತ ಹೇಳಿದರೆ, ಈ ಥರದ್ದು ಮೊಗ್ಗು ಬಂದಿದ್ದು ಲವಂಗ ಸಿಗ್ತದೆ. ಮೊಗ್ಗು ಬಂದಿರಬೇಕು, ಮೊಗ್ಗು ಇಲ್ಲದೆ ಇರುವ ಲವಂಗ ಯೂಸ್ ಆಗೋದಿಲ್ಲ, ಆಯಿತಾ. ಇದನ್ನುಂಟಲ್ಲ ನೀವು ಆಂಧ್ರದ ಕಡೆಗೆ ಹೋದರೆ ಉಂಟಲ್ಲ ಇಂತಹ ತಂತ್ರವನ್ನು ಜಾಸ್ತಿ ಮಾಡ್ತಾರೆ. ಯಾಕಂತ ಹೇಳಿದರೆ ಆಂಧ್ರದಲ್ಲಿ ಉಂಟಲ್ಲ ರೆಡ್ಡಿಗಳು ಇರ್ತಾರೆ. ರೆಡ್ಡಿ ಅಂತ ಹೇಳಿದರೆ ಗೊತ್ತುಂಟಲ್ಲ, ತುಂಬ ಹಣವಂತರು. ಅವರಿಗೆ ಇಂತಹ ಸಮಸ್ಯೆ ಎಲ್ಲ ಜಾಸ್ತಿ ಆಗೋದು. ಏನಂತ ಹೇಳಿದರೆ ಅವರಿಗೆ ಹಣ ಉಂಟು ಅಂತ ಹೇಳ್ಕೊಂಡು ಕಣ್ಣು ದೃಷ್ಟಿ ಹಾಕುವವರು, ಅವರು ಏಳಿಗೆ ಆಗಬಾರ್ದು, ವಾಮಾಚಾರ ಮಾಡುವವರೆಲ್ಲ ಅಂಥವರಿಗೆಲ್ಲ ಜಾಸ್ತಿ. ಆ ಕಾರಣದಿಂದ ಅಲ್ಲಿಯ ಮನೆ ಹೆಂಗಸರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರ ಗಂಡನಿಗೆ ಏಳಿಗೆ ಆಗಬೇಕು, ಅವರ ಗಂಡನಿಗೆ ಏನು ತೊಂದರೆ ಆಗಬಾರ್ದು, ಈ ಕೆಟ್ಟ ಜನರು ಉಂಟಲ್ಲ ಅವರದ್ದು ಕೆಟ್ಟ ಕಣ್ಣಿನ ದೃಷ್ಟಿ ಅವರಿಗೆ ಮನೆಗೆ ತಾಗಬಾರ್ದು ಅಂತ ಹೇಳ್ಕೊಂಡು ಆಂಧ್ರದಲ್ಲಿ ತುಂಬ ಜನ ಇದು ಅಂದರೆ ರೆಡ್ಡಿಯವರು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರು ತುಂಬ ಜನ ಇದನ್ನು ಮಾಡ್ತಾರೆ, ಆಯಿತಾ. ಅದರಿಂದ ಅವ್ರ ಮನೇಲಿ ನೋಡಿ ಯಾವತ್ತೂ ಸಂಪತ್ತು ಸಮೃದ್ಧಿ ಯಾವತ್ತೂ ಇರ್ತದೆ, ಅವರಿಗೆ ಕಷ್ಟ ಅಂತ ಹೇಳ್ಕೊಂಡೇ ಬರುವುದಿಲ್ಲ. ಯಾವತ್ತು ಕಣ್ಣಿನ ದೃಷ್ಟಿ ಹಾಕಿದರೂ ಕೂಡ ಅವರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ಅಮಾವಾಸ್ಯೆ ದಿವಸ ಈ ತಂತ್ರ ಮಾಡುವ ಕಾರಣಕ್ಕೆ. ಇದನ್ನು ನಾವು ಕೂಡ ಮಾಡಿ ಉಂಟಲ್ಲ, ನಮಗೆ ಕೂಡ ತೊಂದರೆ ಆಗಿದ್ದರೆ ಅದು ಪರಿಹಾರ ಆಗುವ ಹಾಗೆ ಮಾಡ್ಕೊಳ್ಬೋದು. ಈ ನೋಡಿ ಈ ಥರದ್ದು ಮೊಗ್ಗು ಬಂದ ಲವಂಗವನ್ನು 3 ಲವಂಗ ತೊಗೊಂಡಿದ್ದೇನೆ ನೋಡಿ, ನಾನಿಲ್ಲಿ 3 ಲವಂಗ ತೊಗೊಂಡಿದ್ದೇನೆ. ಇದಕ್ಕೇನು ಮಾಡಬೇಕು ಅಂತ ಹೇಳಿದರೆ, ಈ ಲವಂಗವನ್ನು ಇದಕ್ಕೆ ಚುಚ್ಚಬೇಕು, ಆಯಿತಾ. ನೀವು ಅಂದರೆ ಮಾಡಿದ್ದೀರ ನೋಡಿ, ಅದಕ್ಕೆ ಚುಚ್ಚಬೇಕು.
ನೋಡಿ, ಈ ಥರ ಚುಚ್ಚಿ ಆದ ನಂತರ ನೀವು ಉಪ್ಪು ಹಾಕಿಟ್ಟಿದ್ದೀರ ನೋಡಿ, ಆ ಮಧ್ಯದ ಭಾಗದಲ್ಲಿ ಇದನ್ನು ಇಡಬೇಕು, ಈ ರೀತಿಯಲ್ಲಿ ಇಡಬೇಕು. ನೋಡಿ, ನಾನು ಈ ರೀತಿಯಲ್ಲಿ ಇಟ್ಟಿದ್ದೇನೆ, ಆಯಿತಾ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಇದನ್ನುಂಟಲ್ಲ 2 ಕರ್ಪೂರ, ಆಯಿತಾ. ಅಂದರೆ ನಿಮಗೆ ಯಾರಿಗೆ ರಿಟರ್ನ್, ಯಾರಿಗೂ ನಿಮಗೆ ಕೆಟ್ಟದಾಗಲಿ ಅಂತ ಬಯಸಿದ್ದಾರೆ ನೋಡಿ, ಅವರಿಗೆ ರಿಟರ್ನ್ ಆಗಬೇಕಲ್ಲ, ಅದು ನಿಮಗೆ ರಿಟರ್ನ್ ಆಗೋದು ಕರ್ಪೂರದಿಂದ, ಅಂದರೆ ಬೆಂಕಿಯ ರೂಪದಿಂದ ನಿಮಗೆ ಅವರಿಗೆ ರಿಟರ್ನ್ ಆಗ್ತದೆ. ಯಾರು ನಿಮಗೆ ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರೆ ನೋಡಿ, ಅದು ಅವರ ಮನೆಗೆ ಹಾಳಾಗ್ತದೆ, ಆಯಿತಾ. ನಿಮಗೆ ಒಂದಲ್ಲ ಒಂದು ದಿವಸ ಅದು ನಿಮ್ಮ ಕಿವಿಗೆ ಬಂದು ಕೇಳಿಯೇ ಕೇಳ್ತದೆ. ಆ ಕಾರಣದಿಂದ ನಾನು ಹೇಳೋದು, ಫಸ್ಟು ಇದೆಲ್ಲ ಮಾಡಿದ ನಂತರ ಮೇಲೆ 2 ಇದು ಅಂದರೆ ಕರ್ಪೂರವನ್ನು ಇಡಬೇಕು. ಅದರ ನಂತರ ನಾವು ಇದನ್ನು ಬೆಳಗಿಸ್ಬೇಕಾಯ್ತಾ. ಅಂದರೆ ಕರ್ಪೂರವನ್ನು ನೋಡಿ ಈ ಥರ ಬೆಳಗಿಸ್ಬೇಕು. ಈ ಥರ ಬೆಳಗಿಸಿದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಹಿಡ್ಕೊಂಡು ನೀವು ನಿಮ್ಮ ಮನೆಯ ಮೂಲೆ ಮೂಲೆ ಎಲ್ಲ ತೋರಿಸಬೇಕು, ಆಯಿತಾ. ನಿಮ್ಮ ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ, ಯಾರ ಕೆಟ್ಟ ಕಣ್ಣಿನ ದೃಷ್ಟಿಯ ಇದ್ದರೂ ಕೂಡ, ನೀವು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಬಯಸಿ ಯಾರ ಎಣಿಸಿದ್ರು ಕೂಡ, ಆಯಿತಾ. ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಡೌಟ್ ಇದ್ದರೂ ಕೂಡ, ಎಂತಹ ಡೌಟ್ ಇದ್ದರೂ ಕೂಡ ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದ್ರೆ, ಇಡೀ ಮನೆಯಲ್ಲಿ ಅಂದರೆ ಈ ನೆಗೆಟಿವ್ ಎನರ್ಜಿಗಳೆಲ್ಲ ಇರ್ತದೆ ಯಾವ ಜಾಗದಲ್ಲಿ ಅಂತ ಹೇಳಿದರೆ, ಮಂಚದ ಕೆಳಗಡೆ, ಸಜ್ಜದ ಮೇಲೆ. ಸಜ್ಜ ಅಂತ ಹೇಳಿದರೆ ನೀವು ಸ್ಲ್ಯಾಬ್ ಮನೆಯಲ್ಲೆಲ್ಲ ಇದ್ದರೆ ಉಂಟಲ್ಲ, ಮೇಲ್ಗಡೆ ಐಟಮ್ ಇಡಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಜಾಗ ಇಟ್ಟಿರ್ತಾರೆ ನೋಡಿ, ಅದಕ್ಕೆ ಸಜ್ಜ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲ ಕಡೆಗೆ ನೀನು ಇದನ್ನು ತೋರಿಸ್ಕೊಂಡು ಬರಬೇಕು. ನಿಮಗೆ ಇದು ಅಂದರೆ ಇದು ಉರಿಯುವುದು ಕಡಿಮೆ ಆಗ್ತಾ ಉಂಟು ಅಂತ ಹೇಳಿದರೆ ಪುನಃ ಪುನಃ ಒಂದು ಉಂಟಲ್ಲ ಕರ್ಪೂರ ಅಂತ, ಕೆಲವ್ರದ್ದು ಮನೆ ದೊಡ್ಡದಿರ್ತದಲ್ವ, ಆ ಕಾರಣಕ್ಕೆ ಹೇಳಿದ್ದು. ಪುನಃ ಒಂದು ಕರ್ಪೂರವನ್ನು ಹಾಕ್ಬೋದು, ಆಯಿತಾ, ಏನಾಗೋದಿಲ್ಲ. ಹಾಕಿ ಇಡೀ ಮನೆಗೆ ತೋರಿಸಿದ ನಂತರ ಮೇಯ್ನ್ ಡೋರ್ ಹತ್ರ ಹೋಗಬೇಕು. ಮೇಯ್ನ್ ಡೋರ್ ಹತ್ರ ಹೋಗಿ ಏನು ಮಾಡಬೇಕು ಅಂತ ಹೇಳಿದರೆ, ಮೇಯ್ನ್ ಡೋರ್ ಎದುರುಗಡೆ ನೀವು ನಿಂತು ಇದನ್ನು 3 ಸಲ ಎಡದಿಂದ ಬಲಕ್ಕೆ, ಮೇಲ್ಗಡೆಯಿಂದ ಮೇಯ್ನ್ ಡೋರಿಂದ ಕೆಳಗಡೆ ತನಕನೂ ಮಾಡಬೇಕು. ಸ್ವಲ್ಪ ಸ್ವಲ್ಪ ಹೀಗೆ ನೀವು ದೇವರಿಗೆ ಯಾರು ತೋರಿಸಿಲ್ಲ ಹಾಗೆ ಮಾಡೋದಲ್ಲ, ಇಡೀ ಮನೆ ಇದು ಮೇಯ್ನ್ ಡೋರಿಗೆ 3 ಸಲ ಈ ಥರ, 3 ಸಲ ಈ ಥರ ಮಾಡಿ, ಆಮೇಲೆ 3 ಸಲ ಮೇಲಿಂದ ಕೆಳಗಡೆ ಮಾಡಿ ಇದನ್ನು ಆರುವ ತನಕ ಬಿಡಿ. ಅಂದರೆ ಇದು ಅಲ್ಲಿ ನೆಂಗೆ ಹೋಗಲಿ. ಅದ್ರ ನಂತರ ಏನು ಮಾಡಿ ಅಂತ ಹೇಳಿದರೆ, ಇದನ್ನು ತಗೊಂಡು ಹೋಗಿ 3 ರಸ್ತೆ ಸೇರ್ತದೆ ನೋಡಿ, ಆ ರೋಡಲ್ಲಿ ಹೋಗಿ ಬಿಸಾಕಿ ಬನ್ನಿ. 3 ರಸ್ತೆ ಸೇರುವ ಜಾಗದಲ್ಲಿ ಬಿಸಾಕಿ ಬನ್ನಿ, ತಿರುಗಿ ನೋಡಲಿಕ್ಕೆ ಹೋಗಬೇಡಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಮನೆಗೆ ಬರುವಾಗ ಉಂಟಲ್ಲ, ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ನೀವು ಮನೆಯಿಂದ ಅಂದರೆ ಬೇರೆ ಮನೆಯಲ್ಲ ಇದ್ದರೆ ಉಂಟಲ್ಲ, ನೀವು ಮನೆಯಿಂದ ಹೊರಗಡೆ ಹೋಗುವಾಗಲೇ ಒಂದು ಬಕೆಟ್ ನೀರನ್ನು ಮನೆಯ ಹೊರಗಡೆ ಇಟ್ಟು ಹೋಗೋದು ಒಳ್ಳೆಯದು. ಒಂದು ವೇಳೆ ಅಂದರೆ ನೀವು ಅಪಾರ್ಟ್ಮೆಂಟಲ್ಲೆಲ್ಲ ಇದ್ದೀರಾ, ನಿಮಗೆ ಅದು ಇಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ, ನೀವು ಒಂದು ಬಕೆಟ್ ನೀರನ್ನು ತಗೊಂಡು ಹೋಗಿ ಮೇಲೆ ಬೇಕಾದರೆ ಟಾಪಲ್ಲಿ ಬೇಕಾದರೆ ಇಟ್ಟು ಬನ್ನಿ. ಆಮೇಲೆ ಅಲ್ಲೇ ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಮನೆಗೆ ಬರ್ಬೋದು, ಆಯಿತಾ. ಆಗೋದಿಲ್ಲ ಅಂತ ಹೇಳುವವರಿಗೆ, ಆಗ್ತದೆ ಅಂತ ಹೇಳ್ಕೊಂಡಾದರೆ ನಿಮ್ಮ ಮನೆಯ ಎದುರುಗಡೆನೇ ಒಂದು ಸ್ವಲ್ಪ ನೀರನ್ನು ಇಟ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಬನ್ನಿ, ಹಾಗೆ ಬರಲಿಕ್ಕೆ ಹೋಗಬೇಡಿ. ನೋಡಿದ್ರಲ್ಲ, ನಮ್ಮಷ್ಟಕ್ಕೆ ನಾವಿದ್ದರೂ ಕೂಡ ನಾವು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸುವವರು ತುಂಬ ಜನ ಇರ್ತಾರೆ. ಆಗನೇ ನಾನು ಹೇಳಿದ ಹಾಗೆ ಅವರಿಗೆ ಕಷ್ಟ ಬಂದರೆ ಅದು ದೇವರು ಪರೀಕ್ಷೆ ಮಾಡುವುದು, ನಮಗೆ ಕಷ್ಟ ಬಂದರೆ ಅದು ಅವರು ಮಾಡಿದ ಕರ್ಮ. ಅವರ ಮನೆಯಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವರಿಗೆ ಆರೋಗ್ಯ ತಪ್ಪಿ ಆರೋಗ್ಯಕ್ಕೆ ಏನಾದರೂ ಆಗಿ ತೊಂದರೆ ಆಗಿ ತೀರ್ಕೊಂಡಿರೋದು. ಅದೇ ಬೇರೆಯವರ ಮನೆಯಲ್ಲಿ ತೀರ್ಕೊಂಡ್ರೆ ಉಂಟಲ್ಲ, ಅವರು ಮಾಡಿದ ಕರ್ಮದಿಂದ ಅವರು ತೀರ್ಕೊಂಡ್ರು ಅಂತ ಹೇಳ್ಕೊಂಡು ಹೇಳುದು. ಇಂಥವರೆಲ್ಲ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲಿ ಕೂಡ ಇರ್ತಾರೆ, ಎಲ್ಲ ಸೈಡಲ್ಲಿ ಕೂಡ ಇರ್ತಾರೆ, ಎಲ್ಲ ದಿಕ್ಕಲ್ಲಿ ಕೂಡ ಇರ್ತಾರೆ, ಆಯಿತಾ? ಅವರು ಮನೆಯಲ್ಲಿ ಆದರೆ ಅದು ಬೇರೆಯೇ, ಬೇರೆಯವರ ಮನೆಯಲ್ಲಿ ಆದರೂ ಬೇರೆ, ಆ ರೀತಿಯಲ್ಲಿ ಯೋಚನೆ ಮಾಡುವವರು ಇರ್ತಾರೆ. ಅಂಥ ಕಚಡ ಜನರುಗಳಿಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ಅವರು ಮಾಡಿದ್ದು, ಅವರು ಹೋದ ದಾರಿಯೇ ಸರಿ ಅಂತ ಹೇಳ್ಕೊಂಡು ಅವರು ಹೇಳುವವರಿಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಅಂಥವರಿಗೆಲ್ಲ ದೇವರೇ ಬುದ್ಧಿ ಉತ್ತರ ಕೊಡ್ತಾರೆ, ನೀವು ಉತ್ತರ ಕೊಡಬೇಕಂತ ಹೇಳ್ಕೊಂಡು ಇಲ್ಲ. ಯಾರಾದರೂ ನಿಮಗೆ ಕೆಟ್ಟದ್ದು ಬಯಸಿದರೆ, ನಿಮ್ಗೆ ಯಾರಾದರೂ ವಾಮಾಚಾರ ಮಾಡಿಸಿದರೆ, ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದರೆ, ನಿಮ್ಮ ಮನೆ ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಬಯಸ್ತಾ ಇದ್ದರೆ, ಮನಸ್ಸಲ್ಲಿ ಹೊಟ್ಟೆ ಒಲ್ಲೆಗೆ ಬೆಂಕಿ ಬೆಂಕಿ ಹಾಕೊಂಡುಂಟಲ್ಲ, ಅಯ್ಯೋ ಅವಳು ಏಳಿಗೆ ಆಗ್ತಿದ್ದಾಳ, ಏಳಿಗೆ ಆಗ್ತಿದ್ದಾಳ, ಹೇಗಾದರೂ ಅವಳದು ಏಳಿಗೆ ನಿಂತು ಹೋಗಲಿ ಅಂತ ಹೇಳ್ಕೊಂಡು ಬಯಸ್ತಾರೆ ನೋಡಿ, ಅಂಥವರಿಗೆಲ್ಲ ಅದು ರಿಟರ್ನ್ ಆಗುವ ಹಾಗೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.